ಕೃಷ್ಣಯ್ಯ ಕೃಷ್ಣಯ್ಯ,
ನಿನ್ನ ಮೈ ಆರೋಗ್ಯ ಸರಿ ಮಾಡಲಿಕ್ಕೆ ರಾಜಾಂಗಣಕ್ಕೆ ಬರುದಾ?
ಏನು ಕೆರೆದದ್ದು,
ಎಂತದ್ದು?
ಏನು ಕೆರೆದದ್ದು?
ಅದೊಂದಲ್ಲ, ಯಾಕೆ ನಾನು ಒಂದು ಕೆಲಸ ಮಾಡುವ, ಅಲ್ಲಿ ಕಾಡಿಗೆ ಹೋಗುವ, ಅಲ್ಲಿ ಪುಡಿ ಸಿಗ್ತದೆ, ತಲೆಗೆ ಹಾಕುವ, ಅದು ತೆಲಿದಲ್ಲಿ ನಿಲ್ತದೆ.
ಹೌದಾ?
ಹೌದಾ? ಸೊಪ್ಪು ಹುಡಿ ಎಲ್ಲ ಸಿಗ್ತದೆ.
ಹಾಗಲ್ಲ ಕೃಷ್ಣಯ್ಯ, ಏನು ಕೆರೆದದ್ದು ಹೀಗೆ?
ಮತ್ತೆ ಮತ್ತೆ ಓ, ನಿನ್ನನ್ನು ಬರ್ಲಿಕ್ಕೆ ಹೇಳಿದ್ಯಾಕೆ ಅಂತ ಅಲ್ವಾ?
ಬಲಿ ಬರ್ಲಿಕ್ಕೆ ಯಾಕೆ ಹೇಳಿದ್ದು?
ಬಲಿ ಬಳಿ ಬರ್ಲಿಕ್ಕೆ, ಮತ್ತೆ ಬಲಿ ಬರ್ಲಿಕ್ಕೆ ಅಂದ್ರೆ ಬೇರೆ ಅರ್ಥ ಆಗ್ತದೆ, ದೇವಸ್ಥಾನದ ಸುತ್ತು ಬರ್ಲಿಕ್ಕೆ.
ಹಾ, ಅದೇ ಅದೇ. ಹಾ ಹಾ, ಹಾಗೆ.
ಹಾ ಹಾ, ನನ್ನ ಬಳಿ ಬರ್ಲಿಕ್ಕೆ ಏನು ಕರೆದದ್ದು, ಕಾರಣ ಏನು ಅಂತಲ್ವ?
ಏನು, ನಾನು ಗಂಜಿ ಬಟ್ಲಲ್ಲಿದ್ದೆ,
ನಾನು ಅದನ್ನೇ ಕೇಳುವಂತ. ಎಲ್ಲಿದ್ದದು?
ಗಂಜಿ ಬಟ್ಟಲಲ್ಲಿ.
ಗಂಜಿ ಬಟ್ಲಿಗೆ ಬೀಳಲಿಕ್ಕೆ ನಿನ್ನ ನೊಣ ನೊಣ ಎಲ್ಲ ಬಂದು ಬೀಳ್ತದೆ ಗಂಜಿ ಬಟ್ಟಲಿಗೆ.
ಹಾಗಲ್ಲ ಕೃಷ್ಣಯ್ಯ, ಹಾಗಲ್ಲ ಹಾಗಲ್ಲ, ಗಂಜಿ ಬಟ್ಟಲಲ್ಲಿ.
ತಿಂತಾಯ್ತಿ, ತಿಂದ ಆಯ್ತಾ?
ಹಾ ಹಾ,
ತಿಂದೆಲ್ಲ ಆಯ್ತಾ? ನೀನು ಎಲ್ಲಿಗೆ ತಿಂದು ಸಾಯ್ತೀಯ ಪುಣ್ಯಾತ್ಮ? ಈ ರೀತಿಯಾಗಿದ್ದಿ ಮತ್ತು ತಿನ್ನುವ ಒಂದು ಹುಚ್ಚಲ್ಲ ನಿನಗೆ.
ಇಲ್ಲ ಕೃಷ್ಣಯ್ಯ, ನಾನು ಇವತ್ತು ಬೆಳಗ್ಗೆ ಅದೆಂತ ದೋಸೆ ತಿಂದವ, ನಾಳೆ ಬೆಳಗ್ಗೆನೇ ತಿನ್ನುದು.
ಹ್ಮ್, ಹೆಚ್ಚು. ಹಾ, ಅಲ್ಲಿವರೆಗೆ
ಅಲ್ಲಿವರೆಗೆ ಏನು ತಿನ್ನುದಿಲ್ಲ, ದೋಸೆ ತಿನ್ನುದೇ ಅಲ್ಲ.
ಗಾಳಿಯ ಆಹಾರ.
ಹಾ ಹಾ, ಆಮೇಲೆ ಮಧ್ಯಾಹ್ನಕ್ಕಾಗುವಾಗ
ಹಾ ಹಾ ಹಾ, ಮತ್ತೆ ಇಲ್ಲ, ಇದು ಗಾಳಿಯ ಆಹಾರ.
ಅದೇ ಗಾಳಿ ಆಹಾರ.
ಹಾ,
ಅದು ಇವತ್ತು ಬೆಳಗ್ಗೆ ತಿಂದ ಮೇಲೆ ನಾಳೆ ಬೆಳಗ್ಗೆ ದೋಸೆ, ಏನಿಲ್ಲ.
ಒಂದು ದಿವಸ ಏನಿಲ್ಲ, ಮಧ್ಯಾಹ್ನಕ್ಕೆ ಆಗುವಾಗ.
ಈಗ ಮಧ್ಯಾಹ್ನಕ್ಕಾಗುವಾಗ
ಹಾ,
ತುಂಬ ಏನಿಲ್ಲ, ನನ್ನ ಅಜ್ಜಿಯ ಒತ್ತಾಯಕ್ಕೆ.
ನಿನಗಾಗಿ ಅಲ್ಲ.
ಹಾ ಹಾ, ನನ್ನ ಅಜ್ಜಿ ತುಂಬ ಒತ್ತಾಯ ಮಾಡ್ತಾರೆ ಊಟ ಮಾಡ್ಲಿಕ್ಕೆ.
ಹಾ ಹಾ ಹಾ,
ಇಷ್ಟೇ, ತುಂಬ ಏನಿಲ್ಲ, ಇಷ್ಟೇ.
ನಿನಗೆ ಅಷ್ಟು ಬೇಕಾಗ್ತದಲ್ಲ.
ಹಾ, ಅನ್ನ
ಹಾ, ಅದೆಷ್ಟು ಸಲ?
ಎಷ್ಟೆಲ್ಲ?
ಎಷ್ಟು ಸಲ?
ಎರಡೇ. ಅಂದ್ರೆ ಒಂದು ಸ ಇದು ಬಾರಿ ಇದು, ಆ ಒಂದು ಬಾರಿ ಸಾಂಬಾರ್, ತದನಂತರ ಎರಡನೇ ಬಾರಿ ಇಷ್ಟೇ ಆ ಮೊಸರಿಗೆ.
ಎರಡೇ ಸಲ. ಒಂದು ಸಲ ತಗೊಳ್ಳೋದು, ಮತ್ತೊಂದು ಸಲ. ಹಾಂ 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 ಹಾಂ, ಮೊಸರಿಗೆ.
ನನ್ನ ಅಜ್ಜಿಯ ಒತ್ತಾಯಕ್ಕೆ ತಿನ್ನುದು ನಾನು.
ಹಾಂ, ಇವತ್ತು ಮಧ್ಯಾಹ್ನ ತಿನ್ನು.
ಇವತ್ತು ಮಧ್ಯಾಹ್ನ ತಿಂದವ ನಾಳೆ ಮಧ್ಯಾಹ್ನನೇ ತಿನ್ನುದು, ಏನು ಮುಟ್ಟುದಿಲ್ಲ.
ಹಾಂ, ಏನಿಲ್ಲ, ಅಲ್ಲಿವರೆಗೆ ನಿನಗೆ ಏಕಾದಶಿ.
ಹ್ಮ್ ಹ್ಮ್.
ಮತ್ತೆ ಸಂಜೆಗೆ ಹಸಿವಾಗುದಿಲ್ವನಾ?
ಸಂಜೆಗಾಗುವಾಗ ಹಸಿವಾಗುದು ನನಗೆ.
ಹಸಿವಾಗುದು ಆದರೂ ಹಾಂ
ಆದರೂ ಆದರೂ ನನ್ನ ಅಜ್ಜಿಯ ಒತ್ತಾಯಕ್ಕೆ ಅದು ರೊಟ್ಟಿ ಉಂಟಲ್ಲ, ಜೋಳದ ರೊಟ್ಟಿ, ಮತ್ತೆ ಅದು ರಾಗಿ ಮುದ್ದೆ, ಇಷ್ಟೇ ತಿನ್ನುದು.
ಹಾಂ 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 ಹ್ಞೂ,
ಇವತ್ತು ಸಂಜೆ ತಿಂದವ ನಾಳೆ ಸಂಜೆನೆ ತಿನ್ನುದು ನಾನು, ಏನಿಲ್ಲ.
ಅಲ್ಲಿವರೆಗೆ ಏನಿಲ್ಲ. ಹೇಗೆ ಬದುಕುತ್ತೀಯಪ್ಪ?
ಅದೇ ನನಗೆ ಸಹ ಅದೇ ಆಶ್ಚರ್ಯ.
ಮತ್ತೆ ರಾತ್ರಿ ಏನಿಲ್ಲ, ಮಲಗುದೆ?
ಇಲ್ಲ ಇಲ್ಲ, ರಾತ್ರಿ ಸ್ವಲ್ಪ ತುಂಬ ಏನಿಲ್ಲ.
ಹಾಂ ಹಾಂ
ಫಲಾರ ಅದು ಕಾಯ ರಾಯ ಅಂಚೆ ಚಾಯ ಅಂತ ಉಂಟು, ಅಜ್ಜಿಕಾಯಿ.
ಹಾಂ ಹಾಂ ಹಾಂ, ಕರ್ಜಿ ಕರ್ಜಿಕಾಯಿ, ಅಜ್ಜಿಕಾಯಿ ಅಲ್ಲ.
ಆಮೇಲೆ ಹಾ ಅದೇ ಅಜ್ಜಿಕಾಯಿ.
ಈ ಹೆಸರೆಲ್ಲ ಹಾಳು ಮಾಡಿ ಹಾಕಬೇಡ, ಅಜ್ಜಿಯ ಮರ್ಯಾದೆಗೆ ಬೇಡ.
ಹಾ ಹಾ, ಆಮೇಲೆ ಒಣಗಿದ ದ್ರಾಕ್ಷಿ, ಆಮೇಲೆ ಸ್ವಲ್ಪ ಹಾಲು, ಹಾಲು ಇಷ್ಟೇ, ತುಂಬ ಏನಿಲ್ಲ,
ಹಾಂ ಹಾಂ ಹಾಂ, ಸ್ವಲ್ಪ ಸ್ವಲ್ಪ ಈ ಒಣಗಿದ ದ್ರಾಕ್ಷಿ ಇತ್ಯಾದಿ. ಹಾಂ, ಅದೇ ಏ ಹಾಗೆ ತೋರಿಸಬೇಡ, ಅದು ಬೇರೆ ಬೇರೆ ಅರ್ಥವನ್ನು ಕೊಡ್ತದೆ.
ಇಷ್ಟೇ ಇಷ್ಟೇ. ಹಾಗೆ ಅದು ಅವರಿಗೆ ಬೇಕಿದ್ದದ್ದು.
ಹೌದಾ? ಅದೇ ಅವರು ಮಾತಾಡ್ತಾರೆ, ನೀವು ಕೊಡ್ಲಿಲ್ಲ ನೀನು ಮತ್ತೆ ನೀನು ಒಬ್ಬನೇ ನೀನು ಒಬ್ಬನೇ ಕೊಟ್ಟರೆ ಅವರು ಕೇಳದಿರ್ತಾರ? ಬಾಲು ಬಾಲು ಬೇಕು.
ಅದೇ ನನಗೆ ಅದೇ ಅಂದಾಜೆ ಆಯ್ತು.
ಹಾಂ ಹಾಂ, ಬಾಲು ಕೇಳ್ತಾರೆ ಅಂತ.
ಹಾ, ಇಷ್ಟೇ ಹಾಲು, ಅದೇನಿಲ್ಲ.
ಆಗಲಿ, ಹಾಗೆ ಅದು ಅದಕ್ಕೆ ಹೀಗೆ ಅಂತ ಬೇಡ, ಹಾಗೆ ತೋರಿಸ್ಬೇಡ ಅದು.
ಸೇಬು ಕದಲಿ ಫಲ. ಹಾ ಹಾ, ಅದು ಬೇಡವಾ?
ಹಾಂ,
ಆಯ್ತು.
ಅಷ್ಟು. ಇವತ್ತು ರಾತ್ರಿ ತಿಂದವ ನಾಳೆ ರಾತ್ರಿ ಹಾ ಏನಿಲ್ಲ.
ಅಲ್ಲಿವರೆಗೆ ಏನು ಇಷ್ಟಾಗಿಯೂ ನಿನ್ನ ಇಷ್ಟಾಗಿಯೂ ನಿನ್ನ ಅಜ್ಜಿ ಏನು ಹೇಳ್ತಾರೆ?
ಈಗ ಈಗ ತಿನ್ನು ಮಗ, ಇನ್ನು ಸ್ವಲ್ಪ ತಿನ್ನು ಮಗ.
ನೀನು ಹೀಗಾಗಿದ್ದಿ, ಅವರಿಗೆ ಕಣ್ಣು ಕಾಣೋದಿಲ್ಲ ಅಜ್ಜಿ ಅಲ್ಲ, ಇವ ಹೀಗೆ ಆದದ್ದು ಗೊತ್ತೇ ಆಗಿದೆ.
ಅದು ವಯಸ್ಸಾಯ್ತಲ್ಲ.
ಹಾಂ, ಹೌದೌದು.
ನಾನೀಗ ತಡ ಆದದ್ದು ಯಾಕೆ ಗೊತ್ತಾಯ್ತಾ?
ಏನಾಯಿತು?
ಅದು ಬರುವಾಗ ನಿನ್ನ ಹತ್ರ ನೀನು ಕರೆದದಕ್ಕೆ ಅವ ಮೂರು ಮಾವಿನ ಹಣ್ಣನಷ್ಟಿಲ್ಲ ಅವ ನಮ್ಮವ ಅಷ್ಟೇ ಇರುದವ ಸಣ್ಣವ.
ಹಾಂ ಹಾಂ, ಮೂರು ಮಾವಿನ ಹಣ್ಣು ಸಣ್ಣವ. ಹಾಂ, ಏನು ಮಾಡಿದ?
ಅವ ಸಿಕ್ಕಿ ನನಗೊಂದು ಪ್ರಶ್ನೆ ಕೇಳಿದ.
ಹಾಂ ಹಾಂ
ಆರು ಪ್ರಶ್ನೆಯನ್ನು ಕೇಳಿದ, ಒಂದಕ್ಕೆ ಒಂದು ಸಂಬಂಧ ಉಂಟು.
ಹಾಂ,
ಅವನೇ ಕಾಣ್ತದೆ ಕೇಳಿದ್ದು.
ಅವನೇ ಅವನೇ ಅಲ್ಲ, ಅವನು ಹೇಗೆ?
ಅದು ಕಗ್ಗಲಲ್ಲಿ ಅಂದಾಜಾಗುದಿಲ್ಲ.
ಬೇಡ ಬೇಡ, ಅಂದಾಜು ಮಾಡಬೇಡ ನೀವು ಮುಂದೆ ಹೋಗು.
ಅದಾದ ಮೇಲೆ ಅವ ಒಂದು ಪ್ರಶ್ನೆ ಕೇಳಿದ, ಆರು ಒಂದು ಪ್ರಶ್ನೆ ಕೇಳಿದ, ಒಂದಕ್ಕೆ ಒಂದು ಸಂಬಂಧ ಉಂಟು. ಈಗ ಆಗಸದಲ್ಲಿ ಒಂದು ವಿಮಾನ ಹೋಗ್ತಿರ್ತದೆ, ಹಾ ಪುಷ್ಪಕ ವಿಮಾನ.
ಹಾಂ, ಪುಷ್ಪಕ ವಿಮಾನ. ಹಾಂ
ಅದರಲ್ಲಿ ಐನೂರು ಇಟ್ಟಿಗೆ ಇರ್ತಾರೆ, ಅದರಲ್ಲಿ ಒಂದು ಬಿದ್ದು ಎಷ್ಟಾಯ್ತು?
ಹಾಂ ಹಾಂ ಹಾಂ, ಬಿ ಬಿಸಾಡಿ ಬಿತ್ತು, ಮತ್ತೇನಾಯಿತು?
ಎಂತೆಂಥ ಪ್ರಶ್ನೆಗಳುಂಟು. ಆ ಬಿತ್ತು ವಿಮಾನ ಇಟ್ಟಿಗೆ ಬಿದ್ದದ್ದು.
ಆ ವಿಮಾನ ಬಿದ್ದದ, ಇಟ್ಟಿಗೆ ಬಿದ್ದದ? ಮತ್ತೆ ಮುಂದೆ ಹೋಗಿ.
ಈಗ ನಮ್ಮ ಆನೆ ಆನೆ ಅದನ್ನು ಪೆಟ್ಟಿಗೆಯೊಳಗೆ ಹೇಗೆ ಹಾಕ್ತಿ?
ಹಾಂ ಹಾಂ
ದೊಡ್ಡ ಪ್ರಶ್ನೆ, ನನಗೆ ಸಹ ಅರ್ಥ ಆಗ್ಲಿಲ್ಲ.
ಹಾಂ ಹಾಂ, ಮತ್ತೆ ಮುಂದೆ ಹೋಗಿ.
ಹೇಗೆ ಹಾಕ್ತಿ? ಅಲ್ಲ, ನಿನ್ನ ಹತ್ರ ಕೇಳುದು ನಾನು.
ನಮಗೆ ಆನೆಯನ್ನು ಪೆಟ್ಟಿಗೆಯಲ್ಲಿ ಹಾಕುವ ಪ್ರಸಂಗ ಬರುವುದೇ ಇಲ್ಲ.
ಆಗ್ತದೆ, ಪೆಟ್ಟಿಗೆಯನ್ನು ಹೀಗೆ ತೆರೆಯುದು, ಹೀಗೆ ಆನೆ ಹಾಕುದು, ಮುಚ್ಚುದು.
ಹ್ಞೂ,
ಈಗ ಜಿಂಕೆ ಹೇಗೆ ಹಾಕ್ತಿ?
ಜಿಂಕೆ ಹಾಕಿದರೆ ಏನಾಗ್ತದೆ?
ಹಾಕು, ನೀ ಹೇಗೆ ಹಾಕ್ತಿ ಹೇಳು.
ಅಲ್ಲ, ಹಾಕಿದರೆ ಏನಾಗ್ತದೆ
ಏನಾಗ್ತದೆ? ಜಿಂಕೆಯನ್ನು ಹೀಗೆ ಹಾಕುದು ಹಾಗಲ್ಲ, ಮೊದಲ ಪೆಟ್ಟಿಗೆಯನ್ನು ಹೀಗೆ ತೆರೆಯುದು, ಆಮೇಲೆ ಒಳಗಿದ್ದ ಆನೆಯನ್ನು ತೆಗೆಯುದು, ಆಮೇಲೆ ಜಿಂಕೆಯನ್ನು ಹಿಡಿದು ಮುಚ್ಚುದು.
ಮತ್ತೆ? ಹ್ಞೂ ಹ್ಞೂ,
ಈಗ ಸಿಂಹದ ಕಾರ್ಯಕ್ರಮ ಇರ್ತದೆ.
ಸಿಂಹ,
ಸಿಂಹ ಅಲ್ಲ, ಸಿಂಹ ಸಿಂಹ ಒಂದು ಹಾಸ್ಯ ವೈಭವ ಇರ್ತದೆ.
ಸಿಂಹದ ಕಾರ್ಯಕ್ರಮ. ಹಾಂ ಹಾಂ, ನಿನ್ನದೀಗ ಈಗ ಅದು ಪ್ರಾರಂಭ ಆಯ್ತಾ?
ಅದರಲ್ಲಿ ಎಲ್ಲ ಅದು ಪ್ರಾರಂಭ ಆಗಿದೆ ಹಾಸ್ಯ ವೈಭವ.
ಅದಕ್ಕೆ ಹಿಮ್ಮೇಳಕ್ಕೆ ಇವರೇ?
ಆ ಇವರು ಇವರು ಈಗ ಅದರಲ್ಲಿ ಒಂದು ಪ್ರಾಣಿ ಬರುದಿಲ್ಲ, ಎಲ್ಲ ಪ್ರಾಣಿಗಳು ಬರ್ತದೆ, ಒಂದು ಪ್ರಾಣಿ ಬರುದಿಲ್ಲ.
ಹಾಂ,
ಯಾವುದು?
ಅದಕ್ಕೆ ನಾಟ್ಯ ಬರುದಿಲ್ಲ, ಯಾರಿಗೆ ಗೊತ್ತಾ? ನವಿಲಿರ್ಬೋದು, ನವಿಲಿಗೆ ನಾಟ್ಯ ಬರುದಿಲ್ಲ.
ಇಲ್ಲ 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 ಇಲ್ಲ, ಒಂದು ಪ್ರಾಣಿ ಬರುದಿಲ್ಲ. ಯಾವುದು?
ಯಾವುದು? ನೀನೇ ಮತ್ತೆ
ಹೇ ಜಿಂಕೆ. ಅದನ್ನು ಪೆಟ್ಟಿಗೆಯೊಳಗೆ ಹಾಕಿಟ್ಟದಲ್ಲ.
ಆಗಲೇ ಆಮೇಲೆ ನಿಮ್ಮದು ಹಾಸ್ಯ ವೈಭವ.
ಹಾ ಹೌದೌದು, ಹಾಗೆ ಅಲ್ಲೆತ್ತ.
ಹಾಂ ಹಾಂ
ಈಗ ನಿನ್ನ ದೂತನನ್ನು ನೀನು ಕಾಡಿಗೆ ಕಳಿಸಿ ಹೀಗೆ ತಿರುಗ ತಿರುಗಾಡಲು ದೊಡ್ಡ ಕೆರೆ ಸಿಗ್ತದೆ ಅಲ್ಲಿದ್ದದ ಹಾಗೆ.
ಹ್ಞೂ, ತಿರುಗಾಡಿಕೊಂಡು ಬಾ ಅಂತ, ನೋಡಿಕೊಂಡು ಬಾ ಅಂತ ಹೇಳಿ. ಹಾಂ ಹಾಂ, ಅಲ್ಲಿ ಏಳುಂಟು.
ಅಲ್ಲಿ ತುಂಬಾ ಮೊಸಳೆ ಇರ್ತದಂತೆ. ಏಳುಂಟು ಅಲ್ಲ, ಮೊಸಳೆ ಇದ್ದ ಕೆರೆ ಇದು.
ಹಾಂ,
ಆದರೆ ಅಲ್ಲಿ ಒಂದು ಸಹ ಮೊಸಳೆ ಇರುವುದಿಲ್ಲ.
ಹ್ಞೂ,
ಆದರೆ ಇವ ಸಾಯ್ತಾನೆ. ಹೇಗೆ ಹೇಗೆ ನನಗೆ ಸಹ ಅರ್ಥ ಆಗಲಿಲ್ಲ.
ಹೇಗೆ
ಹೇಗೆ?
ಆ ಮುಳುಗಿ ಸಾಯಿ ನಿನಗೇನು?
ಏಹೇ, ಮೊಸಳೆಗಳಲ್ಲಿ ಇರುವುದಿಲ್ಲ.
ಹಾಂ,
ಯಾಕೆ?
ಯಾಕೆ?
ಎಲ್ಲ ಹಾಸ್ಯ ವೈಭವಕ್ಕೆ ಹೋಗ್ತಿರ್ತದೆ.
ಹಾಂ, ಇವ ಹಾಗೆ ಸತ್ತದ್ದು ಹೇಗೆ ಮತ್ತೆ?
ಸತ್ತದ ಆಗ ಒಂದು ಇಟ್ಟಿಗೆ ಬಿತ್ತಲ್ಲ, ಇವನ ತಲೆಗೆ ಬಿದ್ದ ಅಲ್ಲಿ.
ಅದು ತಲೆ ಮೇಲೆ ಉತ್ತರ ಕೊಟ್ಟಿ ಅವನಿಗೆ.
ಹಾ ಉತ್ತರ ನನಗೆ ಸಾಗ್ಲಿಲ್ಲ, ಆದ್ರೂ ಕೊಟ್ಟೆ.
ಹಾಂ,
ಹೇಗೆ?
ಮತ್ತೆ ಈಗ ಸರಿಯಾಯ್ತು.
ಆ ಸರಿಯಾಯಿತು.
ಈಗ
ಈಗ ನೀನು ಇಲ್ಲಿಗೆ ಬರ್ಲಿಕ್ಕೆ ಏನು ಹೇಳು?
ನಿನ್ನದೊಂದು ಅವಸರವಾದಂತಹ ಕಾರ್ಯ ಆಗಬೇಕು.
ನೀನು ನನ್ನ ಕಾರ್ಯಕ್ಕಾಗಿಯೇ ಕಾಯುವುದಲ್ಲ.
ನಾನು ನಿನ್ನನ್ನು ಕಾಯುವುದೇ ಅದಕ್ಕೆ, ನಿನ್ನ ಕಾರ್ಯವನ್ನು ನೋಡಬೇಕು.
ನನ್ನ ಕಾರ್ಯ ಏನು ಕಾರ್ಯ?
ಹ. ನಿನ್ನಿಂದ ಕಾರ್ಯ, ನನ್ನ ನಿನ್ನ ನಿನ್ನ ಕಾರ್ಯ ಅಂತಲ್ಲ, ನಿನ್ನಿಂದ ಕಾರ್ಯ ಆಗಬೇಕು.
ಇಲ್ಲಿ ಆಗ್ತದೆ ಕಾರ್ಯ ಎಲ್ಲ. ಹಾ, ಏನು ಕಾರ್ಯ?
ಕಾಡಿಗೆ ಹೋಗಬೇಕು.
ಕಾಡಿಗೆ ಎಂತಕ್ಕೆ
ಹಾ, ನೇರವಾಗಿ ಕಾಡಿಗೆ ಹೋಗಿ ಅಲ್ಲಿ ನಮ್ಮ ಹುಡುಗ ಕಾಣೆಯಾಗಿದ್ದಾನೆ.
ಹೋಗಿ? ಯಾರು ಹುಡುಗ?
ಏಳು ದಿವಸ ಇದ್ದಂತೆ ಇಲ್ಲಿ, ಇವತ್ತಿಲ್ಲ ಅಂತ ಹೇಳ್ತಾರೆ.
ಹೌದಾ? ಯಾರು?
ಒಂದು ಸಪ್ತಾಹ ಇದ್ದವ, ಮತ್ತೆ ಇಲ್ಲ.
ಹೌದಾ?
ಹಾ, ಪ್ರಸೇನ ಅಂತ ಅವನ ಹೆಸರು.
ಯಾರು? ಪರ್ಸನ್
ಹಾ, ಪ್ರಸೇನ. ನೀ ಅದು ಹಾಗೆಲ್ಲ ಅದನ್ನು ಏನು ಏನೇನು ಅರ್ಥದಲ್ಲಿ ಹೇಳಬೇಡ.
ಅಲ್ಲ, ಯಾರು ಪರ್ಸನ್?
ಪ್ರಸೇನ ಹೇಳಲಿಕ್ಕೆ ಆಗಿದ್ರೆ ಬಿಡು. ಆ ರಾಜಕುಮಾರ ವೃಂದಾವನದವ, ಕಾಡಿ ಹಾ ಕಾಡಿಗೆ ಬೇಟೆಗೆ ಹೋದವ, ತಿರುಗಿ ಬರಲಿಲ್ಲ.
ಹಾ, ಬಿಡುವ. ಹಾ, ಅದೇ ವೃಂದಾವನದ. ಹಾ ಹಾ, ಅವ ಹೋಗ್ಲಿ, ನಮಗೇನು, ನಾವು ಮಾಡುವ, ನಮಗೆ ಬೇಡ ಅದು.
ನಾವು ಊಟ ಮಾಡುದು ಅದೇ. ಮತ್ತೆ ನಿನ್ನ
ಮೇಲೆ ಉಂಟಲ್ಲಿ ದೋಸೆ, ನಾವು ಇದನ್ನು ತಿನ್ನುವ, ನಮಗೇನು?
ನಿನ್ನ ನಿನ್ನ ಅಜ್ಜಿ ಸಾಕಿದ್ದೇ ಇದಕ್ಕೆ. ಕೆಲವರೆಲ್ಲ ಲೋಕದಲ್ಲಿ ಒಳ್ಳೆ ಒಳ್ಳೆಯ ಕೆಲಸ ಮಾಡಿ ಸ್ವಲ್ಪ ತಿಂತಾರೆ, ನೀನಾಗಲ್ಲ, ತುಂಬ ತಿಂದು ಸ್ವಲ್ಪ ಕೆಲಸ ಮಾಡಲಿಕ್ಕಿರುವಲ್ಲ.
ಹೇ ಹೇ,
ಕೆಲಸ ಕೆಲಸವೇ ಮಾಡುವುದಿಲ್ವಲ್ಲ, ಹೌದಾ?
ಇಲ್ಲೆಲ್ಲ ಕೆಲಸ ಮಾಡ್ತೇನೆ ನಾನು, ಗೊತ್ತಾಗುದಿಲ್ಲ ಹಾಗೆ ಒಳಗಿಂದ ಕೆಲಸ ಮಾಡ್ತೇನೆ.
ಗೊತ್ತಾಗದ ಕೆಲಸ ಮಾಡ್ತೇವೆ.
ಎಷ್ಟು ಕೆಲಸ ಮಾಡ್ತೇನೆ ನಾನು, ಅವರ ಹತ್ರ ಕೇಳಿ ಅವರ ಹತ್ರ ಕೇಳಿ ಎಷ್ಟು ಮಾಡ್ತೇನೆ.
ನೀನು ಅವರಿಗೆಲ್ಲ ಕೊಟ್ಟಿದ್ದೀಯ ನಿನ್ನ ಪರವಾಗಿ ಹೇಳಲಿಕ್ಕೆ, ಹಾಗೆ ಇರ್ಬೋದು.
ಹಾ ಹಾ, ಹಾಗೆ.
ಹಾಂ, ಆಗಲಿ.
ಹಾ ಹಾ ಹಾ, ಹೋಗ್ಲಿ, ನಮಗೇನು ಬೇಟೆ.
ಬೇಟೆಗೆ ಹೋದಾಗ ಒಂದು ಮಣಿ ಇಲ್ಲ ಅಂತಾಗಿದೆ,
ಯಾವ ಮನೆ?
ಸ್ಯಮಂತಕ ಮಣಿ.
ಹಾ ಹಾ,
ಅದನ್ನು ಹುಡುಕ್ಲಿಕ್ಕೆ ಒಂದು ನೀನು ಹೋಗಿ ಬಾ.
ಓ, ನಾನು ಯಾಕೆ ಹೋಗ್ಬೇಕು?
ಮತ್ತೆ ಯಾರು ಹುಡುಕಿ ತರಬೇಕೀಗ ನನಗೆ
ನಮಗೆ ಯಾಕೆ? ಅವನ ಮಣಿ ಆಯ್ತು, ಅವನಿಗೆ ಆಯ್ತು,
ಅಲ್ಲ. ಈಗ ಅದನ್ನು ನಾವು ನಾವು ಕದ್ದಿದ್ದೇವೆ ಅಂತ ಹೇಳುವ ಒಂದು ಅಪಪ್ರಚಾರ ಉಂಟು.
ನಮ್ಮದು ನಮ್ಮ ಹತ್ರ ಉಂಟಲ್ಲ ಸಾಕು. ಹಾ, ನಿಮ್ಮ ಮೇಲೆ ತುಂಬ ಅಪಪ್ರಚಾರ ಉಂಟು.
ಹಾ, ಅದು ನೋಡುವ, ಕೇಳುವ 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 ಕೇಳುವ.
ಒಂದು ಅಪ ಅಪಪ್ರಚಾರ ನನ್ನ ನೀನು ಸರಿ ಸರಿ ಸಮಯಕ್ಕೆ ಊಟ ತಿಂಡಿ ಕೊಡುದಿಲ್ಲ, ಅದು ನನ್ನ ಅಪಪ್ರಚಾರ.
ಹಾ, ಹೇಳು, ಕೇಳುವ ಕೇಳುವ ಕೇಳುವ. ಹಾ ಹಾ, ಮತ್ತೆ ಮತ್ತೆ ಈ ಈಗ ನಿನಗೆ ಸಮಯ ಸಮಯ ಅಂತ ಹೇಗೆ ಅದು ಲೆಕ್ಕ?
ಇನ್ನೊಂದು ಹುಡುಗಿ ಹುಚ್ಚು, ಅದು ನನಗೆ ಹೇಳಲಿಕ್ಕೆ ನಗಲಿಕ್ಕೆ ಬರ್ತದೆ ನಿನ್ನ ವಿಷಯ ಕೇಳುವಾಗ.
ಅಲ್ಲಲ್ಲ, ಸಮಯ ಸಮಯ ಅಂದ್ರೆ ನಿನಗೆ ಅರ್ಧ ಗಳಿಗೆಗೊಮ್ಮೆಯೋ ಅಥವಾ ಒಂದು ಗಳಿಗೆಗೊಮ್ಮೆಯೋ ಅಥವಾ ಮುಕ್ಕಾಲು ಗಳಿಗೆ ಮುಕ್ಕಾಲು ಗಳಿಗೆಗೊಮ್ಮೆಯೋ ಹೇಗೆ ಅಂತ ಬೇಕಲ್ಲ.
ಹಾಗೆ ಬೇಕು, ಇಷ್ಟು ಕಷ್ಟ ಪಡುದಿಲ್ವ ನಾವು?
ಅಲ್ಲಿ ಬೇಕಾದರೆ ಉಂಟಲ್ಲ, ನೀನು ಪಾಕಶಾಲೆಗೆ ಹೋದರೆ ಆಯ್ತು, ಬೇಕಾದಷ್ಟು ಸಿಗ್ತದಲ್ಲ.
ಅದು ಅವರ ಹಾಗೆ ಕೊಡುದಿಲ್ಲ.
ಹೌದಾ? ಅದು ನಿನ್ನ ನಿನ್ನ ಮುಖ ನೋಡಿ ಕೊಡುದಿಲ್ಲ.
ಆ ಹಾಗೆ
ಹಾ, ನೀನೀಗ ಅಪಪ್ರಚಾರ ಮಾಡ್ತೀನಿ ಅಂತ ಗೊತ್ತಾಗಿಯೇ ಕೊಡುದಿಲ್ಲ.
ನಾನು ಮಾಡುದಿಲ್ಲ ಅಪಪ್ರಚಾರ.
ಅಲ್ಲ, ಈಗ ನೀನು ಹೀಗೆ ಒಂದು ಮಿತಿಯಲ್ಲಿ ಆಹಾರ ಕೊಟ್ಟದ್ದಕ್ಕೆ ಇಷ್ಟು ಅಪಪ್ರಚಾರ ಮಾಡ್ತೀಯ. ನಿನಗೆ ಯಾವಾಗಲೂ ಕೊಡ್ರಿ ಏನು ಮಾಡ್ತಿ? ಇದಕ್ಕೆ ಹೆಚ್ಚು ಮಾಡ್ತಿ.
ಹಾಗೆ ನಾವು ಅದರಲ್ಲೆಲ್ಲ ಏ ನಾನು ಹೋಗುದಿಲ್ಲ.
ಹಾಗಾಗಿ ಮಣಿಯನ್ನು ಹುಡುಕಿ ಬಾ, ಹೋಗು ಹೋಗು ಹೋಗು.
ಅದ್ಯಾಕೆ ನಾನು ಹೋಗ್ಬೇಕು?
ಅಲ್ಲ, ನೀನು ನನ್ನ ಜನ ಅಲ್ಲ,
ನಾನು ಹೋಗುದಿಲ್ಲ. ನಿನ್ನ ಕೆಟ್ಟ ಕೆಲಸಕ್ಕೆಲ್ಲ ನಾನು ಹೋಗುದಾ?
ಇದು ಕೆಟ್ಟ ಕೆಲಸವಾ? ಏ, ಮಣಿಯನ್ನು ಹುಡುಕುವುದನ್ನು ಕೆಟ್ಟ ಕೆಲಸ ಅಂತ ಹೇಳ್ತಾರ?
ಮತ್ತೆ ನಮಗೆ ಯಾಕೆ ಬೇರೆಯವರ ಮಣಿ?
ಬೇರೆಯವರ ಮಣಿ ಅಲ್ಲ, ಬೇರೆಯವರ ಮಣಿ ನಮಗೆ ಬೇಡ, ಆದರೆ ನಾವು ತಗೊಂಡಿದ್ದೇವೆ ಅಂತ ಅಪಪ್ರಚಾರ ಆಗಿದೆ.
ನಮ್ಮಲ್ಲಿ ಇಲ್ವಾ? ನಾವು ಯಾಕೆ ತಗೊಂಡು? ನೀನು ತಗೊಂಡು
ನಾನು ತಗೊಳ್ಳಿಲ್ಲ ಪುಣ್ಯಾತ್ಮ, ತಗೊಂಡೋದವ ಹಿಂದೆ ಬರಲಿಲ್ಲ, ಅವನನ್ನು ಹುಡುಕಲಿಕ್ಕೆ ಹೋಗುದೀಗ.
ಈಗ ನೀನು ತಗೋ ಹೇಳಿದ.
ಹಾ ಹಾ
ಸತ್ಯ ಹೇಳು, ಅವರಿಗೆ ತೋರಿಸ್ಬೇಡ ಹೇಳು.
ಎಂತದು ಎಂತದು
ಅದು ಮಣಿ ನಿನಗೆ
ಇತರ ನಿನಗೆ ಕೊಡಬೇಕು ಅಂತ?
ಕೊಡು, ಏನಾಗುದಿಲ್ಲ.
ನೀನು ಕೊಟ್ಟರೆ ಅಣ್ಣನ ಹತ್ರ ಕೊಡ್ತೇನಲ್ಲ, ನೀನು ದೊಡ್ಡ ಜನ ಆಗಿ ಹೊರಡುದಲ್ಲಿ ಅಲ್ಲಿ ಸಹ ಲಾಭ ಅವನಿಗೆ.
ಹಾ ಹಾಗೆ.
ನಾನು ಹುಡುಕಿ ತಂದದ್ದು ಅಂತ ನಾಳೆ ಅಪಪ್ರಚಾರ ಮಾಡ್ಬೋದಲ್ಲ.
ಹಾ ಹಾ
ನಾನು ಹುಡುಕಿ ತಂದದ್ದು ನಿನ್ನ ಕೈಯಲ್ಲಿ ಕೊಟ್ಟರೆ ನೀನು ಅಲ್ಲಿಗೆ ಮೆಲ್ಲ ಗಂಟು ಕಟ್ಟಿ ಹೋಗಿ ನಮ್ಮ ಅಣ್ಣನ ಹತ್ರ ಕೊಟ್ಟು ನಾನು ತಂದದ್ದು ಅಂತ ಹೇಳಲಿಕ್ಕೆ ನಿನ್ನ ವ್ಯವಸ್ಥೆ ಅಲ್ವಾ?
ಹಾ ಆಯ್ತು. ಈಗ ನಾನು ಆಗುದಿಲ್ಲ, ಕಾರಣಲ್ಲಿ ಎಲ್ಲ ಆಗುದಿಲ್ಲ ಕೃಷ್ಣಯ್ಯ.
ನಾನು ಬರ್ತೇನ, ನೀನೊಬ್ಬನೇ ಹೋಗುದು ಬೇಡ.
ಹೌದಾ? ಅಲ್ಲ, ನಮಗೆ ಮಣಿ ಯಾಕೆ?
ನಾವಿಬ್ಬರು ಸ ಮಣಿ ಬೇಕು, ಮಣಿ ಬೇಕು.
ಈಗ ಅಪಪ್ರಚಾರ ಇರಲಿ, ನಮಗೇನು? ಹಾ,
ಪ್ರಸೇನ ಏನಾದ ಮಣಿ ಎಲ್ಲೋಯ್ತು ಅಂತ ಹುಡುಕ್ಬೇಕು.
ಈಗ ನೀನು ಈಗ ಅವರ ಹತ್ರ ಏನಾದರೂ ಕೇಳಿದ್ಯಾ ಮಣಿ?
ಅದಕ್ಕೆ ಏನು
ಮತ್ತೆ ಅಪಪ್ರಚಾರ ನಿನ್ನ ಹೆಸರು ಹೇಗೆ ಬರುದು? ನೀನು ಅವರ ಹತ್ರ ಹೋಗಿ ಕೇಳಿದ್ಯಾ ನನಗೆ ಮಣಿ ಬೇಕು?
ಅಲ್ಲ, ಈಗ ನೀನೇ ಇಷ್ಟು ಅಪಪ್ರಚಾರ ಮಾಡ್ತೀಯ ಪುಣ್ಯಾತ್ಮ, ಇನ್ನು ವಿಷಯ ಬೇರೆ ಯಾವುದು ಬೇಕು?
ಅದು ಬಿಡುವ, ಈಗ ಅಪಪ್ರಚಾರದ ಬಿಡುವ.
ಅಲ್ಲ, ಬಿಡುದು ಬೇಡ. ಅಲ್ಲ, ಈಗ ಅಪಪ್ರಚಾರ ಮಾಡಲಿಕ್ಕೆ ವಿಷಯವೇ ಬೇಡ ಕೆಲವು ಸರ್ತಿ.
ಹಾ ಹಾ ಹೌದಾ?
ಹಾಗೆ ಆದ್ದರಿಂದ ನೀನು ಬರ್ತೀಯ ಈಗ ನನ್ನ ಜೊತೆಯಲ್ಲಿ?
ಹಾ,
ಬರುದಿಲ್ವಾ?
ನನಗೆ ಅಲ್ಲಿ ನಾಲ್ಕು ಹೆಂಡತಿ ಮತ್ತೆ ಒಂದು ಮಗು ಉಂಟಲ್ಲ.
ಹೌದಾ? ಅದಕ್ಕೆ ದಾಖಲೆ ಎಲ್ಲಿಂಟು?
ಏ ಹಾಗಲ್ಲ, ಏ
ನಾಲ್ಕು ಹೆಂಡತಿ ಇಟ್ಟುಕೊಂಡು ಒಂದು ಮಗ ಮಾತ್ರ.
ನಾಲ್ಕು ಮಕ್ಕಳು ಒಂದು ಹೆಂಡತಿ. ಹಾಗೆ
ಮತ್ತೆ ಹಾಗೆ ಆ ನೋಡಿ, ಈಗಾದ್ರೆ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಇಲ್ಲದ್ರೆ ಬಿಡ್ತಾರೆ ನಿನ್ನನ್ನು.
ಅದು ಕಾಡೆಲ್ಲ ಹೋಗುದು ಬೇಡ ಕೃಷ್ಣಯ್ಯ.
ಹಾ, ಹೋಗಬೇಕು.
ಅಲ್ಲ, ನಿನಗೆ ಬೇಕಿದ್ರೆ
ಅವರಿಗೆ ಅವರಿಗೆ ಹೇಳು, ಅವರು ಬರೋದು ಬೇಡ, ನೀನು ನಾಲ್ಕು ದಿವಸ ಇಲ್ಲ ಅಂತ ಹೇಳು. ಕರ್ತ ಹೇಳಿ ನೀನೆ ಕೇಳ್ತದೆ ಅವರಿಗೆ.
ಹೌದಾ?
ಹಾ,
ಏನು ಎಂತಾಗಲ್ಲ.
ಹೋಗಿ ಎಂತದ್ದು ಈಗ
ಓಯ್ ಜೋಪಣ್ಣ ಮನೆ ಹತ್ರ ನಾನೊಂದು ನಾಲ್ಕು ದಿವಸ ಇಲ್ಲ, ಕೃಷ್ಣಯ್ಯ ಜೊತೆ ಹೊರಗೆ ಹೋಗುದು. ಅಲ್ಲಿ ತುಂಬಾ ಕಾಯ್ತಿದ್ದಾರೆ ಆಯ್ತಾ? ಬಾಗಿಲೆಲ್ಲ ತೆರಿಬೇಡ ಹಾಗೆ.
ತಿಲಕ ಗಟ್ಟಿ ಹಾಕು.
ಆ ಗಟ್ಟಿ ಹಾಕು ಆಯ್ತಾ?
ಈಗ ನಿನ್ನ ಹೆಂಡತಿ ಚಂದ ಇದ್ದಾಳ ಅಲ್ಲ?
ನಿನಗೆ ಯಾಕೆ ಹೆದರಿಕೆ?
ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ.
ಇವನಿಗೆ ಊರವರ ಹೆಂಡತಿ ಬೇಕು ಅಲ್ಲ, ನಿನಗೆ ಅದೇ ಸಂಶಯ ನಿನ್ನಲ್ಲಿ.
ಅಲ್ಲ, ಅವರ ಅವರು ಮತ್ತೆ ಹೋದರೆ ಅಂತ ಕಷ್ಟ. ಹಾಗೆ ನನಗೆ ಬೇಡ.
ಹಾಗೆ ನಾಲ್ಕು ಮಕ್ಕಳಿದ್ದಾರೆ ನನ್ನ.
ಹಾ ಹಾ, ನಾಲ್ಕು ನಾಲ್ಕು ಆಧಾರ ಸ್ತಂಭಗಳು.
ಹಾ ಅದೇ ಇಲ್ಲಿಲ್ಲ ಸ್ತಂಭ ಹಾಕ್ಲಿಲ್ಲ.
ಹಾಗಾದರೆ ಆಡಿಲ್ಲ, ಅಡ್ಡಿಲ್ಲ, ನೀನಿದ್ಯಲ್ಲ ಸಾಕು.
ಹಾ ಸಾಕು.
ನಾವು ಮಾತ್ರ ಹೋಗುದಲ್ಲ, ನಮ್ಮ ಮಿತ್ರರಿದ್ದಾರೆ. ಎಲ್ಲಿದ್ದಾರೆ ನೋಡಿ, ಬರಲಿ.
ಯಾರು?
ಹಾಂ
ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಹಾಂ ಎದ್ದೇಳು.
ಒಡೆಯ,
ಹಾಂ
ನೆನಪಿಲ್ವಾ?
ಈ ಕೂಡಲೇ ಮಾಡಿಬಿಡು ಕೊಡಪ್ಪನೆ.
ಹಾಂ ಇದು ಇವ ಅವನ ಅಂತ ರಕ್ಷಕ ಅಲ್ಲ, ಅವರ ಅವರ ಮಗ
ಯಾರು? ಅಲ್ಲ, ನೀವು ತಲೆ ಬಿಸಿ ಮಾಡಬೇಡಿ. ಯಾರು? ಬಮ್ಮು ನಮ್ಮ.
ಏ ಹಾಗಲ್ವದು.
ಇಲ್ಲಲ್ಲ, ನೀವು ತಲೆ ಬಿಸಿ ಮಾಡಬೇಡಿ. ಯಾವ ಪ್ರಶ್ನೆ ಈಗ ಇಲ್ಲಲ್ಲ, ನಾವೊಂದು ಅದರಲ್ಲಿ ಈಗ ಸೂಚನೆ ಕೊಡುವ.
ಹಾಂ ಬರೆದು ಕೊಡುವ ಏನಂತ?
ಹಾ, ಈ ಒಂದು ದಿವಸದೊಳಗೆ ಅವನನ್ನು ಹುಡುಕಿ ತನ್ನಿ, ನಿಮ್ಮ ಇದು ಕೊಡ್ತೇನೆ ಅವರಿಗೆ, ಹುಡುಕಿ ತರುವವರು.
ಯಾರಿಗೆ? ನೀನು ಎಂತ ಹೇಳಿದ? ಅಪ್ಪನ ಹೆಸರು ಎಂತ ಹೇಳಿದ್ದು?
ಅವನಪ್ಪ ಇದು ರಕ್ಷಕರು ಪಮ್ಮು.
ಅದೆಂತ ಹೆಸರು ಹೇಳಿದ್ದು? ಏಯ್
ಅವರ ಹತ್ರ ಹೇಳುವ, ಅವಾಗ ಸರಿ ಆಗ್ತದೆ, ಅವರು ಹುಡುಕಿ ತರ್ತಾರೆ.
ಪ್ರಮೋದ್ ಅಂತ ಅವರ ಹೆಸರು.
ಹಾ, ಅದೇ ಅದೇ ಪಮ್ಮು.
ಪ್ರಮೋದ ಅಂತ. ಏ ಅದೆಂತದ
ಅದು ಹಾಗೆ ನಾವೊಂದು ಪ್ರೀತಿ ಏ ಹಾಗಲ್ಲ, ಗೌರವ ಭಾವದಿಂದ ಒಂದು.
ಅರ್ಥ ವ್ಯತ್ಯಾಸ ಆಗ್ತದ ಆಗ? ಆಗ ಹೆಸರನ್ನೆಲ್ಲ ತುಂಡು ಮಾಡಿ ಕರಿಬಾರ್ದು, ಗೊತ್ತಾಯ್ತಾ?
ಹೌದಾ? ಹಾ ಹಾ, ಅವರ ಅವರನೇ
ಅವರ ಮಗ ಅಲ್ವಾ ಅವ ಮಾಡಿ ಅಂತ ಅವನಿಗೆ ಆಗಿದ್ದ ಅವನ ಅಪ್ಪನ ಹತ್ರ ಹೇಳಿ.
ಹಾ ಹೇಳುವ.
ನಿಂದೇನಾ?
ಏನು ಕಾರ್ಯವಿಲ್ಲಿ?
ಏನು ಕರೆದಿದ ಕಾರ್ಯವಿತ್ತಿಗೆ ತಾನು ಆಗದೆ ಒಲಿದೆ ಯಾತನೆ ತಾನು ತರುವೆನು ಕೇಳು ಕಷ್ಟಗಳೇನು ಭರದಿ.
ಇನ್ನು ಎಲ್ಲಿಗೆ ಹೋಗುದಾ?
ಅಲ್ಲಿ ಮುಗಿದಿದೆ.
ಹಾ, ಮುಗ್ದಿದೆ.
ಅಲ್ಲಿ ಮುಗಿದ ನಂತರ ನೀನೇ ಕಲಿಸಿ, ನಿನ್ನೆ ನೀನೇ ಕಲಿಸಿದ್ದಿದ್ದೆಲ್ಲ.
ನಾನಲ್ಲ ಗುರು ಇಲ್ಲಿಗೆ.
ಒಂದು ಅಲ್ಲ ಗುರು, ನೀನು ಸರಿ ಕಲಿಸಲಿಕ್ಕೆ ಬರುದಿಲ್ಲ ನಿನಗೆ. ಹೇಳಿಕೊಡುವಾಗ ಸರಿ ಹೇಳಿಕೊಡ್ಬೇಕು. ಅಲ್ಲಿ ಅಲ್ಲಿ ಒಂದು ಈ ಕುಣಿತಕ್ಕೆ ಸಹ ಒಂದು ಲಯ, ಮುಕ್ತಾಯ, ನಾಟ್ಯ, ಆರಂಭ, ಘಾತ ಬೇಕು, ಇದೆಲ್ಲ ಉಂಟು.
ಹೌದಾ? ಹಾ,
ನೀನು ಅದಕ್ಕೆ ಘಾತ ಕಲಿಸದೆ ಈ ಲಘು ಎಲ್ಲ ಕಲಿಸಿ ಅವನಿಗೆ ಅವನಿಗೆ ಮುಗಿತದ್ದು ಆಲೋಚನೆ ಆಗುದಿಲ್ಲ.
ಇದು ಅಪಘಾತ ಆಗ್ತದಾ?
ಅಲ್ಲ, ಅವರಿಬ್ಬರ ಕಾಲು ಅಡಿಗೆ ಬಂದದ್ದು.
ಹಾ, ಹಾಗೆ.
ಆದರೂ ಹಾಂ ಆಯ್ತು, ಮಾತಾಡು, ಏನು ಹೇಳು?
ಸುರಪಾಲ, ಕರೆಸಿದ ಕಾರಣವೇನು?
ಹಾಂ ಹಾಂ ಹಾಂ
ವೈರಿಗಳನ್ನು ಸದೆಬಡಿದೇನೆ ಗುರುವಪ್ಪನೆಜ್ಜಿಯ.
ಹಾಂ ಹಾಂ ಅಲ್ಲಲ್ಲ ಅಲ್ಲ, ನನಗೆ ನನಗೆ ಹೇಳಿದ್ದು ದೇವತೆಗಳನ್ನು ಕಾಯುವವ ನಾನು ಅಂತ, ಸುರರನ್ನು ಸುರರನ್ನು ಪಾಲಿಸುವವ ನಾನು ಅಂತ ಹೇಳಿದವ.
ಅದು ನಿಮಗೆ ಹೇಳಿದಲ್ಲ, ಬೇಸರ ನನಗೆ ಹೇಳಿದ್ದು ಸುರಪಾಲ. ಆಹಾ, ಹಾಗೆ ಅರ್ಥ ಉಂಟು.
ಅರ್ಥ ಆಯ್ತಾ?
ಆಹಾ, ಅರ್ಥ ಆಯ್ತು. ನನಗೆ ಹೇಳಿದಲ್ವ ನೀನು?
ಸುರಪಾಲ ಸುರಪಾಲ ಅಂದ್ರೆ ಅವ ದೇವೇಂದ್ರ ಅಲ್ಲ, ಸುರರನ್ನು ಪಾಲಿಸುವವ ಅಂತ.
ಅದೇ. ಆಹಾ, ಹಾಗೆ.
ಅದು ನನಗೂ ಉಂಟಲ್ಲ ಆ ಬಿರುದು.
ಆ ನಿಮಗುಂಟು.
ಹಾ, ಈಗ ನಾವು ಕಾಡಿಗೆ ಹೋಗುದು ಹೆದರಿಕೆ ಆಗುದಿಲ್ಲ ಅಲ್ವಾ?
ಹಾ, ಹೌದು.
ಅಲ್ಲಿ ಹುಲಿ ಉಂಟು,
ಹುಲಿ ಇದ್ರೆ ಹುಲಿ ನಮಗೆ ತಿನ್ನುವ ಆಯ್ತಾ ಹುಲಿಯನ್ನು?
ಅಲ್ಲಿ ಮತ್ತೆ ವ್ಯಾಘ್ರ ಉಂಟು,
ವ್ಯಾಘ್ರ ಎಲ್ಲ ಹೆದರಬೇಡಿ, ಬೊಗ್ರ ಅಂತ ಎಣಿಸಿ ಆಯ್ತಾ?
ಕರಡಿ ಉಂಟು.
ಕರಡಿಯನ್ನು ಖಾರ ಕಡ್ಡಿ ತರ ತಿಂದ್ರೆ ಆಯ್ತು, ತಲೆ ಬಿಸಿ ಮಾಡಬೇಡಿ.
ನೀನು ಇಂಥದ್ದೇ ಹೇಳಿಕೊಡುದು ಅವುಗಳಿಗೆ, ಮತ್ತೆ ಎಲ್ಲಿ ಸರಿ ಅಲ್ಲ, ಎಲ್ಲಿ ಸರಿ ಮಾತಾಡ್ತವೆ ಪುಣ್ಯಾತ್ಮ.
ನಾವು ಹೆದರಿಸಬಾರದು ಮಕ್ಕಳನ್ನು.
ನೀನು ಮಧ್ಯೆ ಮಧ್ಯೆ ಈ ರೀತಿ ತಪ್ಪು ತಪ್ಪು ಹೇಳಿಕೊಟ್ರೆ ಇನ್ನು ನಿನ್ನನ್ನು ಬಿಟ್ಟರೆ ಆಗ್ಲಿಕ್ಕಿಲ್ಲ. ಮಕ್ಕಳೇ, ನಾವು ದೂರದ ಕಾಡಿಗೆ ಹೋಗಿ ಬರ್ತಾ ಇದ್ದೇವೆ.
ಹಾ.
ನಮಗೆ ಅಲ್ಲಿಗೆ ಊಟ ಅಲ್ಲಿ ವ್ಯವಸ್ಥೆ ಉಂಟು.
ನಾವು ಹೋಗಿ ತಿರುಗಿ ಬರುವಾಗ ಎಷ್ಟು ಸಮಯ ಆಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹ,
ನಾವು ಮಣಿ ಸಿಕ್ಕಿದ ಕೂಡಲೇ ಹಿಂದೆ ಬರಲಿಕ್ಕಿಲ್ಲ.
ಯಾಕೆ?
ಅದು ಅಲ್ಲಿ ಸ್ವಲ್ಪ ವಾಯುವಿಹಾರ, ವನವಿಹಾರ ಎಲ್ಲ ಮಾಡಿ ಒಂದು ಆಮೋದ ಪ್ರಮೋದದಲ್ಲಿ ಮುಳುಗಿ ಆಮೇಲೆ ಬರುವುದು.
ಆ ಮನೆ, ಆ ಮನೆಯಲ್ಲಿ ಸ್ವಲ್ಪ ನನಗೆ ಕೊಡು.
ಅಲ್ಲ, ಮಣ್ಣಿನಿಗೆ ತಾಗಿಸು, ಹಸಿವು ಹೋಗ್ತದೆ. ತಡ ಯಾಕೆ, ಹೋಗ ಬನ್ನಿ.
ಹಾ, ಹಾಗೆ ಹೋಗುವ.
ತುರಗ ಅರಸು ಪೀಡಿತಗೊಂಡು ಸರಸಿನೆಡೆಯೋಳು ರಕ್ತ ಸುರಿಸಿಗುವುದ ಕಂಡು ತುರಗೈದು ಕೇಸರಿಯ ನಗದಿ ಕರುಳುಗಿದಸುವ ತುರಗೈದು ಕೇಸರಿಯ ನಗದಿ ಕರುಳುಗಿದಸುವ ತೊರೆದು ತಿತ್ತ ಪ್ರಸೇನ ಗಿರವ ಕಂಡಾಗ ಆ
ಮಿತ್ರರೇ, ಇದೋ ಇದು ನಾವು ಬೇಟೆಯ ದಾರಿಯನ್ನು ಕಂಡುಹಿಡಿದಕ್ಕೆ ನಮ್ಮ ಗಂಡ ಸುಲಭದ ದಾರಿಯನ್ನು ಹೇಳಿದ್ದಾನೆ.
ಓ ಹಾ ಹಾ,
ತುರಗವನ್ನೇರಿ ಸಾಗಿದ್ದಾನೆ ಪ್ರಸೇನ, ವಿಂಧ್ಯಾದ್ರಿಯ ಕಡೆಗೆ ಹೋಗಿದ್ದಾನೆ ಅಂತ.
ಎಲ್ಲಿ ವಿಂಧ್ಯಾವಳಿಯಲ್ಲಿ?
ಏ, ಇದು ಯಾರು ಹೆಂಡತಿ ಅದ್ರ?
ಇಲ್ಲ ಇಲ್ಲ, ನನ್ನದಲ್ಲ.
ನಿನಗೆ ಪಕ್ಕ ನೆನಪಾಯ್ತು ಅವಳದು?
ಪ್ರಚಾರನೇ ಉಡುಪು.
ಅಲ್ಲ, ನಿನಗೆ ಹುಡುಗಿಯರ ಹೆಸರೆಲ್ಲ ಬೇಗ ಬೇಗ ಬಾಯ್ಪಾಠ ಬರ್ತದೆ, ಬೇಕಾದ್ರೆ ಬಾಯ್ಪಾಠ ಬರುವುದಿಲ್ಲ.
ಹೌದಾ?
ಆದರೆ ವಿಂಧ್ಯಾವಳಿ ಅಲ್ಲ, ವಿಂಧ್ಯಾದ್ರಿಯ ಕಡೆಗೆ, ವಿಂಧ್ಯ ಪರ್ವತ ತಪ್ಪದ ಪ್ರದೇಶಕ್ಕೆ ಬೇಟೆಗೆ ಹೋಗಿದ್ದಾನೆ ಅಂತ ಗೊತ್ತಾಯಿತು.
ಅದೇ. ಹಾ ಹಾ, ಅಲ್ಲಿ ಚಪ್ಪಲ್.
ಹಾಗೆಯೇ ಕುದುರೆಯ ಪಾದವನ್ನು ಅರಸುತ್ತಾ ಅರಸುತ್ತಾ ಬಂದಾಗ ಇಲ್ಲಿಗೆ ಹೆಜ್ಜೆ ಕೊನೆಯಾಯಿತು.
ಹ್ಮ್ ಇಂದಾಗ.
ನೋಡಿದ್ರೆ ಅಗೋ ಅಗೋ ಅದೆಂಥದ್ದು ಬಿಳಿದೊಂದು ಕುದುರೆ. ಆ ಕುದುರೆಯನ್ನು ಮರಕ್ಕೆ ಬಿಗಿದಿದ್ದಾರೆ, ಕುದುರೆ ಸಾಯಲಿಲ್ಲ.
ಹಾ ಹಾ, ಆಯ್ತು.
ಆದರೆ ಈ ಹೊಳೆಯ ಬದಿಯಲ್ಲಿ ನೋಡಿದರೆ ನೀರು ಕುಡಿಯುವುದಕ್ಕೆಂದು ಇಳಿದಂಥ ಪ್ರಸೇನನ ಕಳೇಬರ ಕಾಣಿಸುವುದಿಲ್ಲ.
ಹ್ಮ್ ಅ
ಛೇ ಛೇ, ನೋಡು, ಸರಿ ನೋಡು, ಇವನೇ ಪ್ರಸೇನ.
ಏನು ಹೇಳಿದೆ? ಕಲವರ
ಕಳೇಬರ,
ಲೇ.
ಕಳೇಬರ ಅಂದ್ರೆ ನಿನ್ನ ಹೆಣ ಅಲ್ಲ, ನಿನ್ನ ಅಲ್ಲ, ನೀನು ನೋಡುವ ಹೆಣ ಅಲ್ಲಿ ಬಿದ್ದಿದೆ.
ಹಾ ಹಾ, ಹೆಣ ಬಿದ್ದಿದೆ.
ಹೌದೌದು. ಅವನ ಮೈಯಲ್ಲೆಲ್ಲ ಪರೀಕ್ಷೆ ಮಾಡಿ ನೋಡಿದಾಗ ಮಣಿಯೇ ಇಲ್ಲ.
ಹ್ಮ್ ಇಲ್ಲ, ಯಾರ ಕದ್ದಿದ್ದಾರೆ?
ಇವನ ಇವನ ಕರುಳನ್ನು ಬಗೆದು ಮಣಿಯನ್ನು ಒಯ್ದದ್ದು ಕಾಣಿಸುತ್ತಾ ಇದೆ.
ನೀನು ಕದಿಲಿಲ್ಲ ಅಲ್ಲ?
ಅಲ್ಲ, ಈಗ
ಈಗಲೂ ಸಮಯ ಮುಗಿಲ್ಲ, ಸತ್ಯ ಹೇಳಬಹುದು.
ಏನು ಮಾಡ್ತೀನಿ ನೀನು ಸತ್ಯ ಹೇಳಿದರೆ?
ಅಲ್ಲ, ಹಾಗೆಲ್ಲ ಹೇಳಿದ್ದು.
ಈಗ ಸತ್ಯ ಹೇಳಿದರೂ ಸುಳ್ಳು ಹೇಳಿದ್ರು ಶಿಕ್ಷೆ ಕಡಿಮೆ ಆಗುವುದಿಲ್ಲ.
ಹೌದಾ?
ಒಂದು ಸಲ ಆರಕ್ಷಕರು ಹಿಡ್ಕೊಂಡು ಹೋದರೆ ಅವನಿಗೆ ಒಳ್ಳೆಯ ಸಮ್ಮಾನ ಮೊದಲು ಮಾಡ್ತಾರೆ, ಮತ್ತೆಲ್ಲ ಮತ್ತೆ.
ಹಾ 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 ಹಾ.
ಅದಕ್ಕೆ ಮೊದಲೇ ನಮ್ಮನ್ನು ಬಿಟ್ಟು ಬಿಡಿ ಅಮ್ಮ ಹಾಕು, ಗೊತ್ತಾಯ್ತಲ್ಲ?
ಹ್ಮ್
ಹಾಗಾಗಿ ಅದರ ಹತ್ರಕ್ಕೆ ಹೋಗಬೇಡ, ಹೆಣದ ಹತ್ರ ಹೋಗಬೇಡ.
ಅದೇ
ಅಲ್ಲಿ ಮತ್ತೆ ನಿನ್ನ ಬೆರಳಚ್ಚು ಉಗುರಚ್ಚು ಎಲ್ಲ ತೆಗಿತಾರೆ, ಜಾಗ್ರತೆ ಮಾಡು.
ಅದೇ.
ಆದದ್ದರಿಂದ ಇಲ್ಲಿ ಬಿದ್ದಂತಹ ಪ್ರಸೇನನ ಶವಕ್ಕೆ ನಾವೊಂದು ಕಣ್ಣ ಬಿಂದಿನ ಶ್ರದ್ಧಾಂಜಲಿ ತೋರಿಸಬಹುದೇ ಹೊರತು ಬೇರೆ ಏನು ಮಾಡ್ಲಿಕ್ಕೆ ಬರುವುದಿಲ್ಲ.
ಏ,
ನಮ್ಮ ಅಣ್ಣನಿಗೆ ಹೇಳಿದ್ದೇವೆ ಪ್ರಸೇನ ಎಲ್ಲಿದ್ದಾನೆ ಅಂತ ಹುಡುಕುತ್ತೇವೆ ಅಂತ.
ನಿನ್ನ ಅಣ್ಣನಿಗೊಂದು ಕಷ್ಟ ಆಯ್ತು ನಿನ್ನ ವಿಷಯದಿಂದ.
ಏನು
ನೀನು ಮಾಡುವ ಎಲ್ಲ ತಪ್ಪುಗಳನ್ನು ಅವನ ಮೇಲೆ ಹಾಕುದಲ್ಲ.
ಅಲ್ಲ, ಅವನ ಮೇಲೆ ಹಾಕ್ಲಿಕ್ಕಿಲ್ಲ, ಅವನ ಮೇಲೆ ಆವಾಹನೆ ಆಗುದು ಹಾಗೆ ಹಾಗೆ ಹಾಗಾಗಿ ಮಣಿ ಸಿಕ್ಕಲಿಲ್ಲ ಅಂತಾದರೆ ಇವನನ್ನು ಕೊಂದ ಪ್ರಾಣಿಯ ಹೆಜ್ಜೆಯನ್ನು ಹುಡುಕಿದ್ರೆ ಇವನ ಕರುಳರಿದದ್ದು ಒಂದು ಕೇಸರಿ ಅಂತ ಗೊತ್ತಾಯಿತು.
ಅದೇ ಅದೇ. ಸಿಗ್ಲಿಲ್ಲ.
ಹಾಗಾದರೆ ನಾವೀಗ ಹೋಗಬೇಕಾದ ಎಲ್ಲಿಗೆ?
ಕೇಸರಿ ಕೇಸರಿ.
ಏ, ಕೇಸರಿ ಬಣ್ಣ ಅಲ್ವ, ಕೇಸರಿ ಅಂದರೆ ಹರಿ,
ಅದೇ. ಹರಿ. ಹಾ
ಹರಿ ಅಂದರೆ ಸಿಂಹ, ನಿನ್ನ ಭಾಷೆ ನಿನ್ನ ಭಾಷೆಯಲ್ಲಿ.
ಹಾ, ಸಿಂಹ. ಆ, ನನ್ನ ಭಾಷೆಯಲ್ಲಿ ಸಿಂಹ.
ಹಾಗ ಹಾಗಾಗಿ ಸಿಂಹದ ದಾರಿ ಹಿಡ್ಕೊಂಡು ಇದೋ ಈ ಕಡೆಗೆ ಮುಂದಕ್ಕೆ ಬಂದು ನೋಡಿದ್ರೆ ಆಹಾ ಹಾ ಹಾ, ಇಲ್ಲಿ ಸಿಂಹವೂ ಸತ್ತು ಬಿದ್ದಿದೆ. ಅಲ್ಲಿ ನೋಡಿದ್ರೆ ಒಬ್ಬ ನಾಗರಿಕ ಪ್ರಾಣಿ ಅನಾಗರಿಕವಾದ ಪ್ರಾಣಿಯೊಂದಿಗೆ ಮಾಡಿದ ಹೋರಾಟದ ಚಿತ್ರ ಸಿಗ್ತದೆ. ಇಲ್ಲಿ ನೋಡಿದ್ರೆ ಅನಾಗರಿಕ ಪ್ರಾಣಿಗಳು ಯಾವುದು?
ಹಾ ಹಾ
ಕರಡಿ ಮತ್ತು ಸಿಂಹ ಹೋರಾಟ ಮಾಡಿದಂತೆ ಹೆಜ್ಜೆ ಗುರುತು ಕಾಣಿಸ್ತಾ ಇದೆ, ಸಿಂಹ ಸತ್ತು ಬಿದ್ದಿದೆ.
ಹ್ಮ್
ಹಾಗಾದರೆ ಪ್ರಸೇನನ ಬಳಿಯಲ್ಲಿದ್ದಂತಹ ಮಣಿಯನ್ನು ಸಿಂಹ ಕಚ್ಚಿಕೊಂಡು ಹೋಯಿತು, ಸಿಂಹದ ಬಳಿಯಲ್ಲಿದ್ದಂತಹ ಮಣಿಯನ್ನು ಕರಡಿ ಕದ್ದುಕೊಂಡು ಹೋಯಿತು.
ಹೋಯ್ತು.
ಹಾಗಾದರೆ ಕರಡಿಯ ಚಿಹ್ನೆಯನ್ನು ಹಿಡಿದು ಸಾಗಿದ್ರೆ
ಬಲ್ಲುಕನ ಬಲದಿಲ್ಲಯೇ ಪಿಡಿದು ಯದು ಬನು ಬನವೀತಿಯ.